ಝುಮಿ ಅಂದಿರಲ್ಲ ಹಾ ನೀವು ಜುಮಕಿ ಕಂಪನಿ ಯಾವಾಗ ನಿಮಗೆ ಹೊತ್ತು ಜುಮುಕಿ ಕಂಪನಿ ಮಾಡಿ ಹೂ ಅನಿಸಿ ಮಂಗಳಾರತಿ ಮಾಡೋ ಕೆಪಾಸಿಟಿ ನನಗೈತಿ ಹೂವೇ ಅಲ್ಲಿ ಗುಪ್ಬಿಟ್ಟು ಮಗಾನು ಅಲ್ಲ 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 ಹ ಜಮಿ ಜಮಿ ಬೇಕೇರಿ ಬಂಗಾರ ಜಮಕಿ ಬಂಗಾರ ಜುಮುಕಿ ನನ್ನ ಹಾಲು ಮತಕ್ಕೆ ಮೂಲಗುರು ಅನಿಸಿಕೊಂಡ್ರಿ ಪಾಕಿ ಸೋಮನಾಥ ಲಿಂಗದೊಳಗೆ ಸೋಮವಾರ ದಿನ ಉದ್ಭವಿಸಿ ಬಂದಿರತಕ್ಕಂತ ಹೌದು ನನ್ನಪ್ಪ ರೇವಣ ಸಿದ್ದಮುತ್ತನ ಪವಿತ್ರ ಪಾದಕ್ಕೆ ಕೂಡ ವಂದನೆಗಳನ್ನ ಸಲ್ಲಿಸಿ ಸಲ್ಲಿಸಿ ರೇವಣ ಸಿದ್ದನ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ಬಾಳ ಬರಮಯ ದೇವರ ಶ್ರೀರಾಮ ದೇವಿ ಸಂಜತನಾಗಿರ್ತಕ್ಕಂತ ಹೌದು ಗಾಂಜಿಪಾರ ದೇವರ ದಾರೋಡುಗೆ ದೇವರು ಉಮಾರಿ ದೇವರು ಗಂಡ ದೇವರು ಹರಿವ ಹಾವಿನ ಗಂಡ ಉರಿವು ಕಿಚ್ಚಿನ ಗಂಡ விஜயபுர ஜ நூத்தன தூக்கூத்திரோணி வச கைதித்த நன்பத்தி வீரேஸ்வரன பவித்திர பாதக்க கூட வந்தனி சி நிவசதி வீரலிங்கேஸ்வரன ஆத்தமே சிஷ்யனாக இருத்த ತಂದೆ ುಕ್ಕಪ್ಪರಾಯ್ ತಾಯಿ ಅಮೃತಬಾಯಿ ಪುಣ್ಯ ದಂಪತಿ ಗರ್ಭದಲ್ಲಿ ಜನಿಸಿ ಜನಿಸಿ ಮಾನವರಲ್ಲಿ ಮನೆಗೆನಿ ಶಿವನಲ್ಲಿ ಶಿವಗೇನಿ ದೇವರಲ್ಲಿ ದೇವಿಗೆ ಎನಿಸಿಕೊಂಡು ಅನಿಸಿಕೊಂಡು ಬಾರಮತಿ ಒಳಗಿದ್ದಾಗ ಅದು ಹಳ್ಳದಲ್ಲಿ ತಮ್ಮ ಅಣ್ಣ ತಮ್ಮದರು ಕೂಡ ಆಟ ಆಡೋ ಸಂದರ್ಭದಲ್ಲಿ ಏನಾಯ್ತಿ ಹರಮ ಬರುತ್ತಿರ್ತಕ್ಕಂತ ಹಾವನ್ನ ತಮ್ಮ ಕೈಯೊಳಗೆ ಹಿಡಿಕೊಂಡ ீபாவ அமாஷி வந்து கைலாசி முண்டாச பதவிய மாழிங்கரை மத்தன பவித்திர பாதக்க கூட வந்தி சி மாழங்கரை மத்தன சாக்கிய மகனாக சாங்கலி ஜில் ஜத்தூக்கின உட்கி கிராம தந்தி அக்கன தாயி சிவலிங்கம் புண்ணி கரும ஜனசி ஜனசி நமதே ஆகிர் சிந்தகி கணர நாடி நொழ சித்தாதி பாவனி கானு கருசித்தன கை ஒழக துடைத்தி பல்லண மத்தன பவித்திர பாதக்கு கூட வந்தன சார்சி நம்ம ஜானிய ஜோதிர் தான் ಸುವರ್ಣ ಕರ್ನಾಟಕದ ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕಿನ ಸುಕ್ಷೇತ್ರ ಕೊಕಟ್ನೋರ ಗ್ರಾಮದಲ್ಲಿ ಹೌದು ಭಕ್ತರ ಭಕ್ತಿಗೆ ಮಚ್ಚಿ ಗುರು ಯಾರಿಪ್ಪ ನನ್ನಪ್ಪ ಶಿರುಡೇಶ್ವರನ ಪವಿತ್ರ ಪಾದಕ್ಕ ಕೂಡ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸಿ ಸಲ್ಲಿಸಿ ಅದೇ ನನ್ನ ಕೊಟ್ಟನೂರ ಗ್ರಾಮದಲ್ಲಿ ಹಳ್ಳದ ದರಲ್ಲಿ ವಾಸಗದಿರತಕ್ಕಂತರಾಯ ಮುತ್ತಿನ ಪವಿತ್ರ ಪಾದ ನಮ್ಮ ಮೇಲೆ ಇಟ್ಟುಕೊಂಡು ಇಟ್ಟುಕೊಂಡು ಇದೇ ಯಾವ ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಿನ ತಾಲೂಕು ಹೊರ್ನಹಳ್ಳಿ ಗ್ರಾಮದಲ್ಲಿ ವಾಸಗೈದಿರ್ತಕ್ಕಂಥ ಯಾವ ನನ್ನಪ್ಪ ಜಿತ್ತಿಂಗ್ರಾಯ್ ಮುತ್ತನ ಪವಿತ್ರಪ್ಪ ಅದಕ್ಕೂ ಕೂಡ ಹೌದು ವಂದನೆಗಳನ್ನ ಸಲ್ಲಿಸಿ ಹೌದು ಇದೇ ನನ್ನ ಕೊರ್ನಹಳ್ಳಿ ಗ್ರಾಮದಲ್ಲಿ ಏನಾದಿಗದ್ರಿಪ್ಪ ತಂದಿರ ಪಕ್ಷಪ್ಪ ತಾಯಿ ಪಂಪಾದೇವಿ ಹುಟ್ಟಿಯಲ್ಲಿ ಹುಟ್ಟಿ ಹುಟ್ಟಿ ಯಾರು ಯಾರಿಪ್ಪ ನಂದಿ ಅರ್ಕ ವಿಪಕ್ಷಪ್ಪ ತಾಯಿ ಪಂಪಾದೇವಿ ಹೊಟ್ಟಿಯಲ್ಲಿ ಜನಿಸಿ ಬಂದು ಅದು ಊರು ಊರಿಗೆ ಹಳ್ಳಿ ಹಳ್ಳಿಗೆ ನಾಡ ನಾಡಿಗೆಯನ್ನ ತನ್ನ ಸರ್ಕಲ್ವನ್ನ ಕ ತಗೊಂಡ ಅದು ಜಯಂತಿಯನ್ನ ಒಂಬೈನೂರ ಐದನೇ ಜಯಂತಿಯನ್ನ ಮಾಡ್ಕೊಳ್ತಕ್ಕಂತ ನನ್ನಪ್ಪ ಅಪ್ಪ ಯಾರಿಪ್ಪ ಅಂಬಿಗರ ಚೌಡೈ ಮುದ್ದನ ಪವಿತ್ರ ಪಾದಕ ಕೂಡ ಶಂಬೋರಿ ಸಲ ಸಾರ್ಥಕ ಎಲ್ಲಿ ಕೂಡಿರ್ತಕ್ಕಂಥ ಗುರುಹಿಣರಿಗೆ ಅಣ್ಣ ತಮ್ಮಂದರಿಗೆ ಅಕ್ಕ ತಂಗಿದರಿಗೆ ಕಲಾ ಪ್ರೇಮಗಳಿಗೆ ಕಲಾ ರಶಿಕರಿಗೆ ಮೇಲಾಗಿ ನಮ್ಮ ಜೊತೆಯಲ್ಲಿ ಹಾಡ್ಲಕ್ಕೆ ಬಂದಿರತಕ್ಕಂಥ ಹೊಳೆಶಾಲ ಗಂಡು ಗಲಿಗೆ ಜುಮಕಿಗೂ ಒಂದು ಸಲ ನಮಸ್ಕಾರಗಳನ್ನು ಹೇಳಿಮಿಗಾರು ಒಂದು ನಮಸ್ಕಾರಗಳನ್ನು ಹೇಳಿ ಹೊಡಗ ಹೌದು ಪ್ರತಿ ವರ್ಷದಂತೆ ಏನಾಗಿದ್ರೀಗ ಈ ವರ್ಷ ಕೂಡ ನನ್ನಪ್ಪ ಏನ್ ಮಾಡ್ಯಾನ್ ಅಪ್ಪ ಅಂಬಿಗರ ಚೌಡೈನ ಜಯಂತಿಯನ್ನ ಹೌದು ಒಂಬೈನೂರ ಐದನೇ ಜಯಂತಿಯನ್ನ ಉಚ್ಚವಾಗಿ ನಡೆದಿದ್ದಾಗ ಎರಡು ಬೆಳ್ಳಿನ ಕಲಾ ಸಂಘಗಳನ್ನ ಕೂಡಿಸ್ಯಾರ ಹೌದು ಯಾವ ಯಾವಿಪ್ಪ ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕಿನ ಸುಕ್ಷೇತ್ರ ಕೊಕ್ಕಟ್ನೂರ ಗ್ರಾಮದಲ್ಲಿ ಅವು ಇರ್ತಿರ್ತಕ್ಕಂಥ ಶ್ರೀ ಶಿರಡೇಶ್ವರ ಡೊಳ್ಳಿನ ದಾಯನ ಸಂಘ ಮೇಲಾಗಿ ಜುಮಕಿ ಸಂಘ మేళ విజయపూర్ జిల్లా అల్మెల్ తాల్ నూతన అల్మెల్ తాల్ూక అల్ కుముష్ గ్రామ కంత శ్రీ బీర్లింగేశ్వర మెళ్ళిన గోశాల హిల్ ಈ ಎರಡೂ ಮೇಳಗಳಲ್ಲಿ ಹಾಡ್ತಿರ್ತಕ್ಕಂಥ ಹಾಡಿನಲ್ಲಿ ಮಾತಾಡ್ತಿರ್ತಕ್ಕಂತ ಮಾತಿನಲ್ಲಿ ಇಲ್ಲಿ ನಮ್ಮ ಸಂಗೀತದಲ್ಲಿ ಲೋಪ ದೋಷಗಳನ್ನ ಆದ್ರೂ ಆದ್ರೂ ವಂಶ ಪಕ್ಷಿಗೆ ನೀರನ್ನ ಹಾಲನ್ನಿಟ್ಟಾಗ ನೀರನ್ನ ಒತ್ತಿ ಹಾಲನ್ನ ಹಮ್ಮಿ ಸೇವನ ಮಾಡ್ತೈತಿ ಮಾಡ್ತೈತಿ ಅದೇ ರೀತಿ ಏನ್ ಮಾಡಬೇಕೀಗ ಆದ್ರೆ ನಮ್ಮ ಕುಮಶಗಿ ಸಿದರಾಮಣ್ಣ ಅದು ಈ ಕೊಗುಟ್ನೂರ್ ತಮ್ಮ ಹುಡುಗ ಎರಡೂ ಕಾಸ ನಮ್ಮ మనీ మక్కు ఆశీర్వద్ ఆత్మవిశ్వాసవన్నీ మాస్టర్ నావన్ కళతీ ఎరడు సౌత్ మాస్ ఉన్న మక్స్ మరి సంఘటన బతు ಸಭಾ ಚಿಕ್ಕದಿದ್ರು ಚೊಕ್ಕ ಐತಿ ಹೊತ್ ಹೊಂಡತನ ರೀತಿ ಗೊತ್ತ ಕೇಳ್ರಿ ಹೌದು ಇದು ಗೊಲ್ಲ ಇತ್ತಿತ್ತ ಅಮ್ಮ ಇದು ಮಾಸ್ತಾರ ನಾವನ್ನ ಮಾತ್ ಕೇಳ್ತೀನಿ ನಿಮಗ ಎಲ್ಲಾನು ಬತ್ತ ಹೇಳ್ರಿ ಆ ಯಾ ಮೇಲ್ನ್ಯಾಗ ಬತ್ತ ಈ ಮೇಲ್ನ್ಯಾಗ ಬತ್ತ ಅಂತ ಹೇಳಿದ್ರಿ ನಮಕ್ಕನೇ ನೀವ್ ಬರೋಣ ಊಟಕ್ಕ ಆದ್ರಿ ನೀವ್ ಮಾಡಿ ತಂಬ್ತಾ ನಾ ಹೊರಗೆ ನಿತ್ತೇವೆ ಹಿಂಗ್ರಿ ಅಮ್ಮ ಹೊರಗೆ ನಿತ್ತಿ ಹಿಂಗ ನಾ ಮೊದಲಿಂದ ಹಿಂದಗಡೆ ಉಂಡಿ ಇಲ್ಲಾ ಹಿಂದಗಡೆ ಉಂಡ್ರಿ ಅದಕ್ಕ ಬತ್ತ್ರಿ ಮಂದಿಯಾಗಿಲ್ಲಾ ಮಕ್ಕಳಾಗಿಲ್ಲ ಇಲ್ಲಾ ನಂಗ ಒಂದ್ ಸೌತಿಕಾಯಿ ಸಿಗಲಿಲ್ಲ ಒಂದು ಪದನಿಕಾಯಿ ಸಿಗಲಿಲ್ಲ ಚಕ್ಕ ಅನ್ತಕ್ಕಂತ ನಮ್ಮ ಮ್ಯಾಳನ್ನ ಬಾಳ ಚುಗ್ಗಡದ ಕೂಡಿರಿ ಕೋಡಿರಿ ಇದೆ ಹೊತ್ತೊಂದು ತಾನೆ ಇದೇ ರೀತಿ ಕೂತ್ ಕೇಳಿದ್ರಿ ಅಂದ್ರ ಏನಾದ್ರಿ ಜುಮಗಿದ ಗೊತ್ತಾಗ್ತಿದ್ರಿ ಒಳ ಶಾಲೆ ಹುಡುಗುಂದ ಗೊತ್ತಾಗ್ತದೆ ಗೊತ್ತಾಗ್ತದ ಹೊತ್ತು ಹೊಂದ್ರದಾಗ ಹೊತ್ತೊಂಡದ್ರಾಗ ಹೌದೌದು ಜೀವರು ನೀವ್ ಎಲ್ಲಾರು ಎದ್ದು ಹೋಗ್ರು ಹೋಗೋಳು ನೀವ್ ಎದ್ದು ಹೋಗಬಾರೀ ಯಾಕ ಝುಮಕಿ ಅನಸ್ಕೊಂಡಿನ್ನ ಇದು ಝುಮಕಿ ಹೆಂಗ ಮುಂಜಾನೆ ಶುದ್ಧ ಮಾಡಿ ಮಂಗಳಾರತಿ ಮಾಡುದು ನೀವ್ ಎದ್ದು ಇದು ಚುಮಕಿ ಯಾಕೆ ಹಾ ಮೇಲೆ ಇವ್ರದ್ ಚಿಮುಕಿ ಈ ಜುಮಕಿ ಝುಮಕಿ ಚಿಮಕಿ ಹೋಗಿಲ್ಲ ನೀದೇನ ಹೌದಾ ಇರ್ಲಿ ಹ ಅದಕ್ಕೆ ಬಾಳೆ ನಮ್ಮ ಮಾತಾಡ್ಲಾರದೆ ಬಾಳ ಚಂದ ನಮ್ಮ ಅಂಬಿಗರ ಚೌಡಯ್ಯಂತ ತಂದಿ ತಂದಿರಪಕ್ಷ ತಾಯಿ ಪಂಪಾದೇವಿ ಹೊಟ್ಟಿಯಲ್ಲಿ ಉದರದಲ್ಲಿ ಜನಸಿ ಜನಸಿ ಶಿವಪುರ ಅಂತ ಊರಲ್ಲಿ ಹುಟ್ಟಿ ಹುಟ್ಟಿ ಅವನ ಎಷ್ಟೋ ಹನ್ನೊಂದು ನೂರದ ಇಪ್ಪತ್ತೈಶ್ ಇಪ್ಪತ್ತನೇ ಒಳಗ ನನ್ನಪ್ಪ ಜನನ ತಾರದ ಹೌದಲ್ರಿಪ್ಪ ಹುಟ್ಟಿ ಬಂದ ಹುಟ್ಟಿ ಬಂದ ಶಿವಪೂರ್ ಗ್ರಾಮದಲ್ಲಿ ಹುಟ್ಟಿ ಬಂದು ಅನೇಕ ಪವಾರ್ಡ್ಗಳನ್ನು ಮಾಡ್ದ ಹೌದು ಅನೇಕ ಮಾತುಗಳನ್ನ ಆಡ್ದ ಹೌದಲ್ರಿಪಾ ಹುಟ್ಟ ಶಿವಪುರ ಗ್ರಾಮದಲ್ಲಿ ಹುಟ್ಟ ತಕ್ಷಣ ಏನೈತ್ರಿ ಒಬ್ಬ ರಾಜ್ಯ ಏನ್ ಮಾಡ್ದ ಭೂಮಿ ದಾನ ಕೊಟ್ಟಿರಿ ಎದರ ಸಂಬಂಧ ಸಂಬಂಧ ಸಂಬಂಧ್ರಿಪಾ ನನ್ನ ಮಗನಿಗೆ ಹರಿದು ಸ್ವರೂಪ ಹೌದ ಶರಪ್ಪ ಹಾವ ಕಚ್ಚತು ಅವನಿಗೆ ರಾಜನ ಮಗನಿಗೆ ಹೌದು ಹಾವ ಕಚ್ಚದಾಗ ನನ್ನಪ್ಪ ಅಂಬಿಗರ ಚೌಡಯ್ಯ ಏನ್ ಮಾಡ್ದ ಹೈ ಒಳಗೆ ತನ್ನ ಬಸ್ಮನ್ನ ತಗೊಂಡು ಈ ಬುತ್ತಿವನ್ನ ತಗೊಂಡ ಆ ಮಗನಿಗೆ ಹಚ್ಚದಾಗ ಹಾವ ಕಡದ ಸತ್ತ ಹುಡುಗನ ಹೊಳ ಪಡೆದಾನ ಜನ್ಮ ಪಡೆದ ನನ್ನಪ್ಪ ಅಂಬಿಗರ ಚೌಡಯ್ಯ ಯಾವಾಗ ಅಂಬಿಗರ ಚೌಡಯ್ಯ ಸತ್ತ ಮಗನನ್ನ ಹೊಳಚ್ಚುವಂತೆ ಮಾಡ್ಯನಂದ್ರ ಮಾಡ್ಯನಂದ್ರ ಹಿಂಗ

ನಾವು ನೀವು ಒಬ್ಬರು ಭೂಮಿ ಕೊಡ್ತಾರ ಬಿಟ್ಟೇವಾ ನಾವು ತೋಲು ಬಗಲಾಗೇತೋಲ್ ಓಡವು ಹ ಹೌದು ನಾವ್ ಅಲ್ಲ ಅಂದ್ರೆ ಮನೆಯ ನಮ್ ಹೆಣ್ಮಕ್ಳು ಬಿಟ್ಟರೆ ಎಲ್ ಸುಮ್ ತುಕೊಂಡ್ವಾ ಆ ತಾಶ ಕೊಡ್ತಾರ ಅಂದ್ರೆ ಬಿಡ್ತೀವಿ ಹೌದು ಅಂತ ಆಶೆಗಾರ ನನ್ನಪ್ಪ ಅಂಬಿಗರಿ ಚೌಡಯ್ಯಲ್ಲ ರಾಜ ಭೂಮಿ ದಾನ ಮಾಡಿದ ಭೂಮಿ ಕೊಟ್ಟ ಕೂಡ ಏನಾಯ್ತು ಒಂದ್ ದಾನ ಪತ್ರೋ ಮಠಕ್ಕೆ ಬಿಟ್ಟನಂತ ನನ್ನಪ್ಪ ಅಂಬಿಗರ್ ಚೌಡಯ್ಯ ಋಷಿ ಮುನಿಗಳ ಮಟ್ಟಕ ಅಂಬಿಗರ ಚೌಡಯ್ಯ ದಾನ ಮಾಡದ ಆ ದಾನ ಮಾಡ್ಕೊಂಡು ಏನಾಯ್ತು ಶಿವಪುರ ಹೋಗಿ ಚೌಡ ದಾನಾಪುರ ಅಂತ ಹೇಳಿ ಹೇಳಿ ಅಂಬಿಗರ ಚೌಡಯ್ಯನ ಊರಿಗೆ ಹೆಸರು ಬಿತ್ತು ಹೌದ್ ಹೌದಲ್ರಿ ಶಿವಪುರ ಹೋಗಿ ಚೌಡು ದಾನಾಪುರ ಹೌದು ಅಂತ ಹೇಳಿ ನನ್ನ ಪಂಬಿಗರ ಚೌಡಯ್ಯನ ಎಲ್ಲರಿಗೆ ಹೆಸರು ಬತ್ತು ಅಂತ ಹೆಸರು ಕಂತ ನನ್ನ ಪಂಬಿಗರಿ ಚೌಡಯ್ಯನ ಜಯಂತಿ ಇವತ್ತು ನಡೆದ ಹೌದಲ್ರಿ ಪಾ ಹತ್ತೊಂದು ತರ ಅಂಬಿಗರ ಚೌಡಯ್ಯ ಮಾತಾಡ್ರಿ ಕೇಳ್ರಿ ಹೇಳ್ರಿ ಅಂದ್ರ ಹಂಗ ಹೋಗ್ ಹೋಗುದು ಎಲ್ಲ ತರ ಬೇಕೇರಿ ನಮ್ ಕುಂಕಾರ ಆ ಶ್ರಾವಣದಾಗ ಮಳೆಗಾಲದಾಗ ಕೊಟ್ಟಿದ್ರೆ ನಮಗ ಅವ್ರಿಗೆ ಕಾರ್ಯಕ್ರಮ ಅವಾಗ ಮಳಿ ಬಂದು ಏನೋ ಅಡತಡಾಗಿ ಕೆಸರಾಗಿ ಕೆಸರಾಗಿ ಮಳೆಯಾಗಿ ಹೌದು ಎರಡು ಮೇಳಗಳನ್ನು ಕ್ಯಾನ್ಸಲ್ ಮಾಡಿರಿ ಹೌದು ಹಳ್ಳಪ್ಪ ಅಂಬಿಗರ ಚೌಡಯ್ಯ ಕರೆಸಿರಿ ಕರೆಸಿಕೊಂಡಿ ಹೌದಿಲ್ಲ ಹೌದು ಹೊತ್ತು ಹೊಂದ್ರಾಗ ಏನ್ ಮಾಡಬೇಕು ಅಚ್ಚುಕಟ್ಟದಿಂದ ಎರಡು ಕಾರ್ಯಕ್ರಮ ನಡೀತಾವ ಹೌದು ಬಾಳ ಸುಗಮವಾಗಿ ಕುಂದ್ರಿ ಆ ಬಾಳ ಹೊತ್ತು ಆರು ಗಂಟೆ ಚಂದವಾಗಿ ಮಾತನ್ನ ಹೇಳಿ ಹೇಳಿ ಮುಂದೆ ಕೂರ್ಗಿ ಕೊಳ ಅಣ್ಣ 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 ಕಟ್ಟ ಹೊಳಿತಾನ ಹಿಂದ ಪಾಳೆ ಬಿಟ್ಟಾನ ಹೌದು ಹೌದಿಲ್ಲ ಇಲ್ಲಿ ಅವತ್ತವ ಗಡಿ ಹಾಕ್ತಾನ ಯಾರ ಗಡಿ ಹಾಕ್ತಾರ ಇಲ್ಲಿ ಒಳ್ಗೊಂಡ ಬಸ್ ಹ ಮಂದ ಯಾವ್ ತಿದ್ದ ಯಾವ್ ಬೀಜ ಬಿತ್ತಬೇಕು ಅನ್ನೋದು ಗೊತ್ತೈತೆ ಕರೆ ಬ್ಯಾಸಿಗೆ ದಿನ ಈಗ ಬಿತ್ತು ಶಿಜಾನ್ ಹೋಗ್ಯಾವ್ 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 ಈಗೇನು ಮಂದ ಬಿತ್ತ ತಿಳ್ಕೊಂಡು ಯಥಾತರೊಂದು ಕ್ಯಾಲಿಯನ್ನ ಹಾಡಿ ನಮ್ಮ ಹಿರಿ ಕಲಾವಿದರಿಗೆ ಹೌದು ಬಳಿಶಾಲ ಗಂಡು ಗಲಿಗೆ ಬಳಿಶಾಲ ಗಂಡು ಗಲಿ ಅವರಿಗೆ ತಾರೆ ಹೋಗ್ತದ ಶಾಂತಿಗೂ ತಾತ ಮತ್ತೆ ಕೇಳ್ಕೊಂಡ ಆ ಜಮಿ ಚನ್ನ ಸ್ವಲ್ಪ ನೆನಪ ಬರ್ತದ ಸಿದ್ದರಾಮಣ್ಣ ಏನ್ ಮಾಡ್ದ ಆ ಊರನ್ನ ಬಿಟ್ಟ ತನ್ನ ಹುಟ್ಟಿದ ಊರನ್ನು ಬಿಟ್ಟು ದಿನಾನು ವಾರ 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 ವಾರ್ಕೊಂಡಿ ಹೌದು ಸಂತಿಗ್ ಹೋಗ್ಬೇಕದ ಆಲ್ಮೇಲಕ್ ಸಂತಿ ಬಟ್ನಂತ ಅವಾಗ ಏನಾಯ್ತು ಮನೆಯವ್ರು ಕೇಳದ ಅಂತ ಏನತ್ತ ಬರಾಗ ಏನ್ ಬರ್ಲ ಸಂತಿ ದಿಂದ ಅಂತ ಏನ್ ಕರದಾಡ್ತಾರಲೇ ತರ್ಲೆ ಮುಂದೆ ಮೇಲೆ ತರ ಹೊಂಟಿನಿ ಹೌದು ಬರವಾಗಿ ಏನ್ ಬರಲಿ ಬರ್ಲಿ ಅಂತ ಕೇಳಿದಾಗ ಅವಾಗ ಒನ್ ಅಂದ್ರೆ ಬುಂದೇ ದುಂಡಿ ಬೇಡಿಲ್ಲ ಹ ಕರ್ದಂಟು ಬೀಡಿಲ್ಲ ಹಾ ನಿನ ಡ್ರೆಸ್ ಹೊತ್ತೇಸ್ತಾರಲು ನೈಟಿ ತರೋ ಶೀರಿತಾರ್ಲಿ ಅಂತ ಕೇಳದ ಅವಾಗ ಏನ್ ಹೇಳಿಪ್ಪ ಮನ್ಯಾಗ ಹೊಯ್ನಿ ಅತ್ತ ನೋಡಪ್ಪ ನನಗೆ ಚಂತನ ತಲಿತೀನಿ ಬೇಡ ನಿನಗ ಒಗಿಲಾಕ ಯಾವ್ದಾಗ ತಗೊಂಡ ಬಾ ಹೌದಾ ಯಾವಾಗ್ ಹೋಗಿಲಾಕ ಹಾ ಡೋಲಿಕೆ ಡೋಪ್ಲಿಕೇಟ್ ಯಾವಾಗ್ ಹೊಗಿಲಾಕಿ ಬಾಯಿಗೆ ಹೋಗಿ ಡೋಪ್ಲಿಕೇಟ್ ಆಗಿರ್ಬಾರ್ದು ನೀವ್ ಝುಮಕಿ ಅಂದಿರಲ್ಲ ಹಾ ನೀವ್ ಕಂಪನಿ ನೀ ಯಾವಾಗ ನಿಮ್ಗೆ ಹೊತ್ತೊಮ್ಕಿ ಕಂಪನಿ ಮಾಡಿ ಹೂ ಅನಿಸಿ ಮಂಗಳಾರತಿ ಮಾಡೋ ಕೆಪಾಸಿಟಿ ನನಗೈತಿ ಐತಿ ಐತಿ ಜುಮ್ ಹೂವು ಬೇಕಾ ಅಲ್ಲಿ ಕುಟ್ಟು ಮಗನೂ ನಾ ಅಲ್ಲ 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 ಹಾ ಜಮಕಿ ಜಮಕಿ ಬೇಕೇರಿ ಹಾ ಹೌದೌದು ಬಂಗಾರ ಚುಮುಕಿ ಬಂಗಾರ ಝಮಕಿ ಎರ್ಲಿ ಪಾಪರ್ ಹೌದು ಹಿರಿಕಲ್ರಿ ಪಾಳಿ ಹೋಗ್ತದೆ